ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to tarot life. ನಾನು ಡಾಕ್ಟರ್ ರಮ್ಯಾ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೆಲ್ಲರೂ ತಮ್ಮನೇ ನೋಡಿರ್ತೀರ, ನಿಮ್ಮೆಲ್ಲರ ಎಲ್ಲರ ನೆಚ್ಚಿನ ಒಂದು ದೇವರು ಅಂತಾನೆ ಹೇಳ್ಬೋದು, ಕಾಮಧೇನು ಅಂತಾನು ಹೇಳ್ಬೋದು ನಮ್ಮ ರಾಯರು. ಓಕೆ, ಸೊ ನಮ್ಮ ರಾಯರ ಸಂದೇಶ ಏನಿದೆ, ಸಿ ಎಷ್ಟೋ ಜನ ಹರಕೆ ಹೊತ್ತಿರ್ತೀರಾ, ರಾಯರೇ ನನಗೆ ಕೆಲಸ ಆಗಬೇಕು, ರಾಯರೇ ಹೆಂಗಾದ್ರೂ ಮಾಡಿ ನನಗೆ ಕೆಲಸ ಮಾಡಿಕೊಟ್ಬಿಡಿ ರಾಯರೇ ಅಂತ ತುಂಬ ಜನ ನಿಮ್ಮ ನಿಮ್ಮ ಕೋರಿಕೆಗಳು, ನಿಮ್ಮ ಒಂದು ಪ್ರಾರ್ಥನೆಯನ್ನು ರಾಯರ ಮುಂದೆ ಇಟ್ಟಿರ್ತೀರ. ಸೊ ಆ ಥರ ಒಂದು ಯಾವ್ದಾದ್ರು ಕೋರಿಕೆಯನ್ನು ನೀವು ರಾಯರ ಮುಂದೆ ಇಟ್ಟಿದ್ರೆ ರಾಯರಿಂದ ಯಾವ ಸಂದೇಶ ಬರ್ತಾ ಇದೆ, ನಿಮ್ಮ ಒಂದು ಪ್ರಾರ್ಥನೆಯ ಒಂದು ಉತ್ತರ ರಾಯರ ಕಡೆಯಿಂದ ಏನಾಗಿರುತ್ತೆ ಅನ್ನೋದನ್ನ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಬೆಲ್ ಐಕನ್ನ ಸಹ ಒತ್ತಿ. ಸೊ ಯಾವುದೋ ಯಾವುದೋ ಒಂದು ವಿಡಿಯೋ ಬೇಗ ಏನೋ ಅಪ್ಲೋಡ್ ಆದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ಸೊ ಎಸ್, ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಎಂದಿನಂತೆ ಇರುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬನ್ನಿ, ತಡ ಮಾಡೋದು ಬೇಡ, because ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ರಾಯರ ಒಂದು ಸಂದೇಶ ನಿಮ್ಮೆಲ್ಲರಿಗೂ ಏನಿರುತ್ತೆ, ಸೊ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರಾಯರ ಪ್ರಾರ್ಥನೆಯನ್ನು ನಾವು ಮಾಡೋಣ ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸೊ ರಾಯರಿಗೆ ನಮಸ್ಕರಿಸ್ತಾ, ರಾಯರನ್ನ ನೆನೆಯುತ್ತಾ ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಸೊ ನಿಮ್ಮ ನಿಮ್ಮ ಕೋರಿಕೆ ಅಥವಾ ರಾಯರನ್ನ ನೆನೆಸ್ಕೊಳ್ಳಿ. ಆ್ಯಂಡ್ ರಾಯರ ಮುಂದೆ ನೀವು ಇಟ್ಟಿರ್ತಕ್ಕಂಥ ಒಂದು ಕೋರಿಕೆ ನೆನಪಿಸ್ಕೊಳ್ಳಿ. ರಾಯರೇ ನನಗೆ ಸಂದೇಶ ನಿಮ್ಮ ಕಡೆಯಿಂದ ಏನು ತಲುಪಬೇಕಾಗಿದೆ ಅದು ಆದಷ್ಟು ಬೇಗ ತಲುಪಲಿ, ಒಂದು ಕಾರ್ಡ್ಸ್ ಮುಖಾಂತರ ಯೂನಿವರ್ಸ್ ಕಡೆಯಿಂದ ತಲುಪಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ನೋಡೋಣ. ರಾಯರೇ ನನ್ನ ಮುಖಾಂತರ ನಮ್ಮ ವೀಕ್ಷಕರಿಗೆ ಟ್ಯಾರೋ ರೀಡಿಂಗ್ ಮುಖಾಂತರ ಯಾವ ಸಂದೇಶ, ಅವರು ಮಾಡಿರ್ತಕ್ಕಂಥ ಪ್ರಾರ್ಥನೆಗೆ ಯಾವ ಸಂದೇಶವನ್ನ ಕೊಡಬೇಕು ಅಂತ ಬಯಸ್ತೀರಾ, ದಯವಿಟ್ಟು ತಿಳಿಸ್ಕೊಡಿ ರಾಯರೇ. ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ರಾಯರನ್ನ ನೆನೆಯಿರಿ. ಯಾವ ಒಂದು ಸಂದೇಶ ಇದೆ ರಾಯರೇ, ದಯವಿಟ್ಟು ತಿಳಿಸ್ಕೊಡಿ. ಓಕೆ, ನೋಡೋಣ. ರಾಯರೇ ಜಯ ರಾಘವೇಂದ್ರ ಸತ್ಯಧರ್ಮರತ.
Okay, and we have Four of Cups. Okay, ಈ ಎನರ್ಜೀಸ್ ಬಂದಿದೆ. Okay, bottom of the deck ನೋಡೋದಾದ್ರೆ ತುಂಬ ಒಂದು ಸೆಲೆಬ್ರೇಷನ್ ಕಾರ್ಡ್ ಬಂದಿದೆ, ಓವರ್ ಆಲ್ ಎನರ್ಜಿ. ಸೊ ಅದನ್ನು ಕನ್ಸಿಡರ್ ಮಾಡೋಣ. ಹ್ಞೂ ಸೊ ಇದಿಷ್ಟು ಎನರ್ಜೀಸ್ ಬಂದಿದೆ ಗೈಸ್, ರೈಟ್? ಸಿ, ನಾನು ಒಂದೊಂದೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸಿ, ಮೊದಲನೇದಾಗಿ ಹೇಳಬೇಕು ಅಂತಂದರೆ ಒಂದು ಸೆಲೆಬ್ರೇಷನ್, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ನೀವು ಒಂದು ಖುಷಿಯಾದ ವಾತಾವರಣ ಅಥವಾ ನಿಮ್ಮ ಫ್ರೆಂಡ್ಸ್ ಬಂದು ನಿಮಗೆ ಸಹಾಯ ಮಾಡುವಂತಹ ಒಂದು ಸನ್ನಿವೇಶ. ಈ ಒಂದು ವಿಚಾರ ನೀವೇನು ರಾಯರ ಹತ್ರ ಬೇಡಿದ್ದೀರಿ, ರಾಯರ ಹತ್ರ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ, ಅದು ಒಂದು ರೀತಿ ಹೇಳ್ಬೇಕಂದ್ರೆ ನಿಮ್ಮ ಸ್ನೇಹಿತರು ಯಾರಿದ್ದಾರೆ ಅವರ ಮುಖಾಂತರ ನಿಮಗೆ ಏನಾದರೂ ಒಂದು ರೆಫರಲ್ ಅಥವಾ ಏನಾದರೂ ಒಂದು ಸಪೋರ್ಟ್ ಸಿಗುವಂತಹ ಒಂದು ಸನ್ನಿವೇಶವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆ್ಯಂಡ್ ನೀವೇನಾದರೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದ್ರೂ ಹೇಳಿದಿದ್ರೆ, ನೋಡಿ ನನಗೆ ಇದರ ಕೆಲಸ ಬೇಕು ಅಥವಾ ಹಣಕಾಸಿನ ವಿಚಾರ ಆಗಿರ್ಬೋದು, ಅವರ ಸಹಾಯ ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ. ಯಾರಾದರೂ ಬಂದು, ಓಕೆ, ಯಾರಾದರೂ ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರ ಸ್ನೇಹಿತರಾಗಿರಬಹುದು, ಓಕೆ, ಯಾರ ಕಡೆಯಿಂದಾನೋ ಬಂದು ನಿಮಗೆ ಒಂದು ಸಹಾಯ ಅಂತಕ್ಕಂಥದ್ದು ಈ ವಿಚಾರದಲ್ಲಿ ಆಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಈ ಕೆಲವೊಂದು ವಿಚಾರ ನಿಮಗೆ ಸುಮಾರು ದಿವಸದಿಂದ ಪೆಂಡಿಂಗಲ್ಲೇ ಇದೆ. ಆ್ಯಂಡ್ ಹೇಳಬೇಕು ಅಂತಂದರೆ ಇದು ಮದುವೆ ವಿಚಾರಕ್ಕೆ ಸಹ ಎಷ್ಟೋ ಜನ ಇಲ್ಲಿ ಮಾಡ್ತಾ ಇದ್ದೀರಾ, ರಿಲೇಷನ್ಶಿಪ್ ಸರಿ ಹೋಗಲಿ ಅಂತ ತುಂಬ ಜನ ಇಲ್ಲಿ ವ್ರತಗಳನ್ನ ಪೂಜೆಗಳನ್ನ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ತುಂಬ ಅಂದರೆ ತುಂಬ ವರ್ಷದಿಂದ ಪೆಂಡಿಂಗ್ ಇರ್ತಕ್ಕಂಥ ಮ್ಯಾಟರ್ ಇದು. ಓಕೆ, ಆ್ಯಂಡ್ ರಾಯರ್ ಹೇಳಬೇಕು ಅಂತಂದರೆ ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಇಲ್ಲಿ. ಓಕೆ, ಸಿ ನೀವು ಕಾಯ್ತಾ ಇದ್ದೀರಾ, ಓ ಯಾವಾಗಾಗುತ್ತೆ ಯಾವಾಗಾಗುತ್ತೆ, ಎಷ್ಟು ಸಲ ಪ್ರಯತ್ನ ಪಟ್ಟರು ನನಗೆ ಇದು ಸಕ್ಸಸ್ಸೇ ಸಿಗ್ತಾ ಇಲ್ವಾ ಅನ್ನೋದು ತುಂಬ ಒಂಥರ ಬೇಜಾರಲ್ಲಿದ್ದೀರಾ ನೀವು ಅಲ್ವಾ? ಸಿ ಬೇಜಾರು ಅಂತಕ್ಕಂಥದ್ದು ಇದ್ದೇ ಇರುತ್ತೆ, ಡಿಸಪಾಯಿಂಟ್ಮೆಂಟ್ ಅಂತಕ್ಕಂಥದ್ದು ಆಗ್ತಾ ಇರುತ್ತೆ. ಯಾಕಂದರೆ ನೀವು ನೋಡ್ಬೋದು ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ ಆ್ಯಂಡ್ ಅವ್ರಿಗೆಲ್ಲ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ, ನನಗೆ ಮಾತ್ರ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋ ಒಂದು ಜಿಗುಪ್ಸೆ ಸಹ ನಿಮ್ಮಲ್ಲಿ ಮೂಡ್ತಾ ಇದೆ ಅಲ್ವಾ? ಸೊ ಒಂದು ತಾಳ್ಮೆ ಅಂತಕ್ಕಂಥದ್ದಿದೆ. ಸಿ ಲೇಟ್ ಆಗ್ಬೋದು ವಿಚಾರಗಳು, ಆದರೆ ಖಂಡಿತವಾಗ್ಲೂ ರಿಸಲ್ಟ್ಸ್ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ. ಸೊ ತಾಳ್ಮೆ ಅಂತಕ್ಕಂಥದ್ದು ಇನ್ನು ಸ್ವಲ್ಪ ದಿವಸ ನಿಮಗೆ ಹಾಗೆ ಮೇಂಟೈನ್ ಮಾಡಬೇಕಾಗತ್ತೆ. ಆ್ಯಂಡ್ ಸಿ ಕೆಲವ್ರಿಗೆ ಏನು ಗೊತ್ತಾ, ಸಿಟ್ಟು ಬಂದ್ಬಿಡುತ್ತೆ, ನಾನು ಇಷ್ಟು ವೆಯ್ಟ್ ಮಾಡಿದ್ದೀನಿ, ಇಷ್ಟು ಆದ್ರೂ ನನಗೆ ಆಗ್ತಿಲ್ವಲ್ಲ ಕೆಲಸ ಅಂತಕ್ಕಂಥದ್ದು ನೋಡಿ, ಆ ಕೋಪ ಸಿಟ್ಟು ಅಂತಕ್ಕಂಥದ್ದು ಕತ್ತಿ ಎತ್ಬಿಟ್ಟಿದ್ದೀರಾ ನೀವು ಆಲ್ರೆಡಿ. ಆ್ಯಂಡ್ ಅರ್ಧಂಬರ್ಧ ವಿಚಾರಗಳು ಮಾತ್ರ ನಿಮಗೆ ಇಲ್ಲಿ ಗೊತ್ತಿರ್ತಕ್ಕಂಥದ್ದು ನೆನಪಿರಲಿ.
ಓಕೆ, ಇಲ್ಲಿ ವಿಚಾರ ಏನಪ್ಪಾ ಅಂತಂದ್ರೆ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸಂಪೂರ್ಣ ಮಾಹಿತಿ ಇರೋದಿಲ್ಲ. ಏನೋ ಒಂದು ಚೂರೋಪಾರ ಕೇಳ್ಬಿಟ್ಟು ಅದೇ ಸತ್ಯ ಅಂತ ನಂಬ್ಕೊಂಡ್ಬಿಟ್ಟಿರ್ತೀರ, ಅದು ತಪ್ಪು ಮಾಡ್ತಾ ಇದ್ದೀರಾ ನೀವು. ಓಕೆ, ಸೊ ಯಾವುದೇ ವಿಚಾರ ಇಲ್ಲಿ ತಾಳ್ಮೆಯಿಂದ ನೀವು ವರ್ತಿಸ್ಬೇಕಾಗತ್ತೆ. ಆ್ಯಂಡ್ ಏನೇ ಒಂದು ಪರೀಕ್ಷೆ ಇದ್ರೂ ರಾಯರಿದ್ದಾರೆ, ನನ್ನ ಕೆಲಸ ಹಾಗೆ ಆಗತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆಯಲ್ಲಿ ನೀವು ಇರಬೇಕಾಗತ್ತೆ. ಓಕೆ, ಆ್ಯಂಡ್ ಎಷ್ಟೋ ಜನ ತುಂಬ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಪಡ್ತಿದ್ದೀರಾ. ಕೆಲ್ಸದ ವಿಚಾರ ಇರ್ಬೋದು, ಹಣಕಾಸಿನ ವಿಚಾರ, ಎಮೋಷನ್ಸ್ ಆಗಿರಬಹುದು. ಒಂದು ಹೆಂಗಂದ್ರೆ ತುಂಬಾ ಜನ ಇಲ್ಲಿ ಮ್ಯಾನಿಫೆಸ್ಟೇಷನ್ ಸಹ ಮಾಡ್ತಾ ಇದ್ದೀರಾ. ಓಕೆ, ರಾಯರ ಪೂಜೆ ಜೊತೆಗೆ ಮ್ಯಾನಿಫೆಸ್ಟೇಷನ್, ಪ್ರಾರ್ಥನೆ. ಸಿ, ನಿಮ್ಮ ಒಂದು ಸ್ವಚ್ಛವಾದ ಮನಸ್ಸು, ಸಿ ಇಲ್ಲಿ ನೋಡ್ಬೋದು ಮಜಿಷಿಯನ್ ಕಾರ್ಡ್ ಬಂದಿದೆ. ಸ್ವಚ್ಛವಾದ ಮನಸ್ಸಿನಲ್ಲಿ ನೀವು ಬೇಡ್ಕೋತಾ ಇದ್ದೀರಾ. ಯಾವತ್ತೂ ತಿಳ್ಕೊಳ್ಳಿ, ಸ್ವಚ್ಛ ಮನಸ್ಸಿನಿಂದ ಯಾವುದೇ ಒಂದು ಪ್ರಾರ್ಥನೆ ಇರ್ಬೋದು, ಯಾವುದೇ ಒಂದು ಕೆಲಸ ಇರ್ಬೋದು, ಖಂಡಿತ ಅದು ಆಗೇ ಆಗುತ್ತೆ. ಅಫ್ಕೋರ್ಸ್ ತಡ ಆಗ್ಬೋದು. ಸೊ ನಿಮ್ಗೆ ಅನ್ಸುತ್ತೆ, ಓ ಬೇರೆಯವ್ರಿಗೆಲ್ಲ ಆಗೋಗ್ತಾ ಇದೆ, ಯಾಕೆ ನನಗೆ ಮಾತ್ರ ರಾಯರು ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ? ಒಳ್ಳೇದಕ್ಕೇನೆ. ಸಿ, ಕೆಲವೊಂದು ವಿಚಾರಕ್ಕೆ ನೀವು ಇನ್ನೂ ರೆಡಿ ಇರಲ್ಲ, ಅದನ್ನ ತಗೊಳಕ್ಕೆ, ಹ್ಯಾಂಡಲ್ ಮಾಡಕ್ ರೆಡಿ ಇರಲ್ಲ. ಅದಕ್ಕೆ ರಾಯರು ನಿಮ್ಮನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಓಕೆ, ನೀವು ಸ್ವಚ್ಛ ಮನಸ್ಸಿನಿಂದ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ, ದೇವರ ಆಶೀರ್ವಾದ ಅಂತಕ್ಕಂಥದ್ದು, ಅನುಗ್ರಹ ಅಂತಕ್ಕಂಥದ್ದು ನಿಮ್ಮ ಮೇಲೆ ಆಗ್ತಾ ಇದೆ. ಸೊ ಇದು ಹೆಂಗಂದ್ರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್, ಎಪ್ಪತ್ತು ಪರ್ಸೆಂಟ್ ದಾರಿಗೆ ಬಂದ್ಬಿಟ್ಟಿದ್ದೀರಾ ನೀವು. ಇನ್ನು ಮೂವತ್ತು ಪರ್ಸೆಂಟ್ ಮಾತ್ರ ಬಾಕಿ ಇದೆ. ಬಟ್ ಆದ್ರೂ ತಾಳ್ಮೆಯನ್ನ ಕಳ್ಕೊಬೇಡಿ. ಓಕೆ, ಆ್ಯಂಡ್ ನಿಮಗೆ ಹೇಗಂದರೆ ಫ್ಯೂಚರ್ ಪ್ಲ್ಯಾನಿಂಗ್ ಮೇಲೆ ತುಂಬಾ, ಅಂದರೆ ಫ್ಯೂಚರ್ ಮೇಲೆ ತುಂಬಾ ಒಂಥರ ಏನು ಹೇಳ್ತೀರಾ, ಭಯ ಅಂತಕ್ಕಂಥದ್ದು ಜಾಸ್ತಿ ಇದೆ. ಇನ್ನೂ ನಾನು ಅಷ್ಟು ದೂರ ತಲುಪಬೇಕು, ನಾನು ಯಾವಾಗ ಆ ಒಂದು ಪೊಸಿಷನ್ಗೆ ತಲುಪೋದು, ನಾನು ಯಾವಾಗ ಬೇರೆಯವರಂತೆ ಒಂದು ದೊಡ್ಡ ಮಟ್ಟಿಗೆ ಹೋಗೋದು. ಸೊ ಈ ಥರ ನಿಮಗೆ ಸಾಕಷ್ಟು ಒಂದು ಕನ್ಫ್ಯೂಷನ್ ಇದೆ. ಈಗಲೇ ಇಷ್ಟು ತಡ ಆಗಿದೆ, ನಾನು ಯಾವಾಗಪ್ಪ ನಾನು ದಡ ಸೇರೋದು ಅಲ್ವಾ? ಸೊ ಹಾಗಾಗಿ ಚಿಂತೆ ಮಾಡೋ ಅಗತ್ಯ ಇಲ್ಲ. ಯಾಕಂದರೆ ತಡ ಆದ್ರೂ ಗ್ರೋತ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ, ಬೆಳವಣಿಗೆ. ಸಿ, ಒಂದು ಸಲ ಗ್ರೋತ್ ಅಂತಕ್ಕಂಥದ್ದು ಕೈ ಹತ್ತು ಬಿಟ್ರೆ ಅದು ನಿಮ್ಮನ್ನು ನಿಲ್ಸೋಕ್ಕಾಗಲ್ಲ. ಗ್ರೋತ್ ಹೋಗ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ, ನಾನ್ ಸ್ಟಾಪ್ ಗ್ರೋತ್ ಆಗ್ತಾನೆ ಇರುತ್ತೆ. ಆ ಕಾಲಕ್ಕೆ ನೀವು ವೆಯ್ಟ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಹೇಳ್ದೆ, ರಾಯರು ನಿಮ್ಮನ್ನ ತುಂಬಾ ತಾಳ್ಮೆಯ ಒಂದು ಪರೀಕ್ಷೆಯನ್ನ ಮಾಡ್ತಿದ್ದಾರೆ. ಯಾಕೆ ಅನ್ನೋದು ಇಲ್ಲಿ ನಮ್ಗೆ ಸ್ಪಷ್ಟತೆ ಕೊಡ್ತಾ ಇದೆ. ಯಾಕೆ ಅಂತಂದ್ರೆ, ಸಿ, ನೀವು ಕೆಲವೊಂದು ಸಕ್ಸಸ್ನ ಹ್ಯಾಂಡಲ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ತನ್ನದೇ ಆದ ಒಂದು ಪ್ರಿಪ್ರೇಷನ್ ಇರ್ಬೇಕು ಅಲ್ವಾ? ಇವಾಗ ರಾತ್ರೋರಾತ್ರಿ ನಿಮ್ಗೆ ಕೋಟಿ ರೂಪಾಯಿ ಸಿಗ್ಬಿಟ್ರೆ ಅದನ್ನ ಹ್ಯಾಂಡಲ್ ಮಾಡಕ್ ಆಗಲ್ಲ ನಿಮ್ಗೆ. ಅಯ್ಯೋ ಹೆಂಗಪ್ಪ ನಾನು ಹ್ಯಾಂಡಲ್ ಮಾಡಿ ಕೋಟಿ ರೂಪಾಯಿ ಅಂತ ನಿಮ್ಗೆ ಟೆನ್ಷನ್ ಆಗ್ಬಿಡತ್ತೆ ಅಲ್ವಾ? ಅದೇ ನಿಮ್ಗೆ ನಿಧಾನವಾಗಿ ಒಂದು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ, ಆಮೇಲೆ ಒಂದು ಕೋಟಿ ಬಂದರೆ ಹ್ಯಾಂಡಲ್ ಮಾಡ್ತೀರಾ ಆರಾಮಾಗಿ. ಸೊ ಅದೇ ಥರನೇ ಸೊ ಇಲ್ಲಿ ಒಂದೊಂದೇ ಒಂದೊಂದೇ ಹೆಜ್ಜೆಯನ್ನು ನೀವು ಹತ್ತುತ್ತಾ ಇದ್ದೀರಾ. ಒಂದು ದಿನ ನೀವು ಆ ಒಂದು ಪೊಸಿಷನ್ಗೆ ರೀಚ್ ಆದಾಗ ನಿಮ್ಮ ಕೈ ತುಂಬ ಹಣ ಇರುತ್ತೆ. ನೀವೇನು ನಿಮ್ಮ ಒಂದು ಕೋರಿಕೆ ಏನಿದೆ ಅದು ನಿಮ್ಮ ಕೈ ಸೇರ್ತಾ ಇದೆ. ಇದನ್ನು ನೆನ್ಪಿಟ್ಕೊಳ್ಳಿ. ಉದಾಸೀನ ಆಗುವಂಥ ನೆಸೆಸಿಟಿ ಇಲ್ಲ. ನಾನು ಹೇಳಿದೆ ಆಲ್ರೆಡಿ, because ತಾಳ್ಮೆ ಕಾದು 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 ನಿಮ್ಗೆ ಹೆಂಗಾಗೋಗಿದೆ ಅಂದರೆ ಆಲ್ಮೋಸ್ಟ್ ಗಿವ್ ಅಪ್ ಮಾಡೋ ಸ್ಟೇಜಲ್ಲಿ ಬಂದ್ಬಿಟ್ಟಿದ್ದೀರಾ. ಆದರೆ ದೈವ ಒಂದು ಅವಕಾಶ ನಿಮಗಾಗಿ ಕೊಡ್ತಾರೆ, ಆದರೆ ನೀವು ಬೇಸರಗೊಳ್ಳಬೇಡಿ. ಯಾಕಂದರೆ ನೀವು ಬೇಸರಗೊಂಡಷ್ಟು ಲೈಕ್ ಹಳೆಯ ವಿಚಾರಕ್ಕೇನೆ ನೀವು ಗಮನ ಕೊಟ್ಕೊಂಡಿದ್ಬಿಟ್ರೆ ಭಗವಂತ ಕೊಟ್ಟಿರ್ತಕ್ಕಂಥ ಅವಕಾಶನ ನೋಡೋದಾದ್ರೂ ಯಾವಾಗ ನೀವು ಅಲ್ವಾ? ಸೊ ಹಾಗಾಗಿ ನಿರಾಸೆ ಬೇಡ. ಹೌದು, ಇದೆಲ್ಲ ನಿಮಗೆ ಎಂಟಿ ಕಪ್ಸ್ ಕೂತಿದೆ, ಫೈನ್, ಕೂತಿರ್ಲಿ. ಆದರೆ ನಿಮ್ಮ ದೃಷ್ಟಿ ಹಳೆಯ ಪಾಸ್ಟ್ ಮೇಲೆ ಇರ್ಕೂಡ್ದು. ನಿಮ್ಮ ದೃಷ್ಟಿ ದೇವರ ಏನು ಮುಂದೆ ಬರ್ತಕ್ಕಂಥ ಆಪರ್ಚುನಿಟೀಸ್ ಇದೆ ಅದ್ರ ಮೇಲಿರಬೇಕು. ಸೊ ಹಾಗಾಗಿ ಉದಾಸೀನ ಬೇಡ, ಡಿಸಪಾಯಿಂಟ್ ಆಗಿದ್ದೀರಾ ಡಿಸಪಾಯಿಂಟ್ಮೆಂಟ್ ಬೇಡ, ಖಂಡಿತ ಒಳ್ಳೇದಾಗತ್ತೆ, ವೆಯ್ಟ್ ಮಾಡಿ. ಶುಭ ಕಾರ್ಯ ನಾನು ಹೇಳ್ದೆ, ಅನ್ನೋ ಒಂದು ಮದುವೆ, ಗೃಹಪ್ರವೇಶ, ಮನೆ, ಆಸ್ತಿ ಪಾಸ್ತಿ ಯಾವುದೇ ವಿಚಾರ ತಗೊಳ್ಳಿ, ಕೊನೆಯದಾಗಿ ನೋಡಿ ಸೆಲೆಬ್ರೇಷನ್ ಕಾರ್ಡ್ ಇದೆ ಅಲ್ವಾ? ಸೆಲೆಬ್ರೇಷನ್ ಅಂದ್ರೆ ಎಂಗೇಜ್ಮೆಂಟ್, ಮದುವೆ, ಗೃಹಪ್ರವೇಶ ಆಗಿರ್ಬೋದು, ಸೈಟ್ ತಗೊಳ್ಳೋದಾಗಿರ್ಬೋದು, ನಿಮ್ಮ ಒಂದು ಫ್ಯಾಮಿಲಿ ಫಂಕ್ಷನ್ ಆಗಿರ್ಬೋದು, ಒಂದು ಒಳ್ಳೆ ಪೊಸಿಷನ್ ನಿಮಗೆ ಸಿಗ್ತಾ ಇರ್ತಕ್ಕಂಥ ಒಂದು ಸೆಲೆಬ್ರೇಷನ್, ಒಂದು ಹಬ್ಬದ ವಾತಾವರಣವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಏನೇ ಆಗಲಿ ಕೊನೆಯದಾಗಿ ಕೈ ಬಿಡಲ್ಲ ರಾಯರು ಅನ್ನೋದಕ್ಕೆ ಈ ಕಾರ್ಡ್ ಸಾಕ್ಷಿ. ಓಕೆ, ಸೊ ತುಂಬಾನೇ ಅದ್ಭುತವಾಗಿದೆ. ಸೊ ರಾಯರ ಸಂದೇಶ ಇದಾಗಿದೆ. ನಾನು ಹೇಳೋದಿಷ್ಟೇ, ಎಷ್ಟೇ ತಡ ಆದ್ರೂ ಗೆಲುವು ಕಟ್ಟಿಟ್ಟ ಬುತ್ತಿ, ಗೆಲುವಿನತ್ತ ನಿಮ್ಮ ಒಂದು ಫೋಕಸ್ ಇರಬೇಕೇ ವಿನಃ ಪಾಸ್ಟಲ್ಲಿ ನನ್ಗೆ ಹಿಂಗಾಯ್ತು ನನ್ಗೆ ಹಂಗಾಯ್ತು ಅದ್ರ ಮೇಲಲ್ಲ. ಓಕೆ, ಸೊ ಒಳ್ಳೇದಾಗ್ಲಿ. ತುಂಬ ತುಂಬ ಧನ್ಯವಾದಗಳು ರಾಯರೇ, ನಮ್ಮ ವೀಕ್ಷಕರಿಗೆ ಇಂಥ ಒಂದು ಅದ್ಭುತವಾದ ಮೆಸೇಜಸ್ನ ಕೊಡಿಸಿದ್ದಕ್ಕಾಗಿ ನನ್ನ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ ತುಂಬ ತುಂಬ ಕೃತಜ್ಞತೆಗಳನ್ನ ನಾನು ತಿಳಿಸ್ತೀನಿ. Thank you ರಾಯರೇ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇದು ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಖಂಡಿತವಾಗ್ಲೂ ಟೈಪ್ ಮಾಡಿ ರಾಯರ ಒಂದು ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು. ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ತಾಳ್ಮೆಯಿಂದ ವೀಕ್ಷಣೆಯನ್ನು ಮಾಡಿದ್ದೀರಾ, ನಿಮ್ಮ ಸಪೋರ್ಟ್ ಪ್ರೋತ್ಸಾಹ ಇದೇ ಥರ ಇರಲಿ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾದರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆಯದಾಗಲಿ ಎಲ್ಲರಿಗೂ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಹರೇ ಕೃಷ್ಣ.